ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಶ್ರೀ ಸಾಯಿಲೀಲಾಮೃತ ಅಧ್ಯಾಯ2. ಶ್ರೀ ಸಾಯಿಬಾಬಾ ಅವರ ಜೀವನ. ಎರಡನೆಯ ಬಾರಿ ಶಿರಡಿಯ ಸೇರಿದಾಗಲೂ ಶ್ರೀ ಸಾಯಿ ಕೆಲಕಾಲ ಆ ಬೇವಿನ ಮರದಡಿಯಲ್ಲಿಯೇ ವ್ಯಾಸಗೈದರು. ಆಗವರು ನೀಳವಾದ ಜುಟ್ಟುಳ್ಳವರಾಗಿ ತಲೆಗೆ ಬಿಳಿಯ ವಸ್ತ್ರವನ್ನು, ಅಂತೆಯೇ ನಡುವಿಗೆ ಕೌಪಿನ ಮತ್ತು ಪಹಲ್ವಾನರಂತೆ ಅಂಗಿಯನ್ನು ಧರಿಸುತ್ತಿದ್ದರು. ಬಾಬಾ ಅವರು ಬಡವರು, ಬಲ್ಲಿದರು, ತಮ್ಮನ್ನು ಆದರಿಸುವವರು, ಅನಾದರಿಸುವವರು, ಗೌರವಿಸುವರು, ತೃಣೀಕರಿಸುವರು ಎಂಬ ಭೇದವರಿಯದ ನಿರ್ಲಿಪ್ತ ಗಾಂಭೀರ್ಯ ಮೂರ್ತಿಗಳಾಗಿದ್ದರು. ಆಗಾಗ ಅಲ್ಲಾಹನನ್ನು ಸ್ಮರಿಸುತ್ತಾ ಮಸೀದು, ಗ್ರಾಮದ ಹೊರಗಿನ ದೊಡ್ಡ ಅಡವಿಗಳಲ್ಲೂ ಅಥವಾ ಕಾಲುವೆಯ ದಡದಲ್ಲೂ ಜಾಲಿ ಮರದ ಅಡಿಯಲ್ಲಿಯೂ ಏಕಾಂತವಾಗಿ ಇರುತ್ತಿದ್ದರು. ಆಗಾಗ ಸ್ವಗತದಿ ತಮ್ಮಲ್ಲಿ ತಾವೇ ಮಾತನಾಡಿಕೊಳ್ಳುತ್ತಿದ್ದರು. ಎದುರಿಗೆ ಯಾರು ಇರದಿದ್ದರೂ ಕೋಪದಿ ದೊಡ್ಡ ಧ್ವನಿಯಲ್ಲಿ ಬೈಯುತ್ತಲೇ ಕಲ್ಲೆಸೆಯುವನೆಂದು ಬೆದರಿಸುತ್ತಿದ್ದರು. ಭೂತಬಾಧೆಗೊಳಗಾದವರಂತೆ ಏಕಾಏಕಿ ನುಸುಳಿಕೊಂಡು ಓಡುತ್ತಿದ್ದರು. ಈ ಕಾರಣಗಳಿಂದ ಅವರನ್ನು ಜನರು ಹುಚ್ಚ ಫಕೀರ ಎಂದು ಬಗೆದರು. ಲೆಂಡಿವನದ ಬಳಿ ದೊಡ್ಡದಾದ ಒಂದು ನೀರಿನ ತೊಟ್ಟಿಯಲ್ಲಿ ಗ್ರಾಮಸ್ಥರೆಲ್ಲರೂ ಪಾತ್ರೆಗಳನ್ನು ತೊಳೆಯುತ್ತಿದ್ದರು. ಆ ನೀರನ್ನು ಪಶುಗಳು ಕುಡಿಯುತ್ತಿದ್ದವು. ಬಹಳ ಕಾಲ ಶ್ರೀ ಸಾಯಿನಾಥರು ಅದೇ ನೀರನ್ನೇ ಕುಡಿಯುತ್ತಿದ್ದರು. ಆದ್ದರಿಂದ ಗ್ರಾಮಸ್ಥರು ಅವರನ್ನು ಸಿಹಿನೀರು ಬಾವಿಯ ಬಳಿ ಬರಗೂಡುತ್ತಿರಲಿಲ್ಲ. ಆದರೂ ತಾತ್ಯಾನ ತಾಯಿ ಬಯಾಜಿಬಾಯಿ ಅವರಿಗೆ ಸೇವೆಗೈದ ಪರಿ ಅನನ್ಯವಾದದ್ದು. ಆಕೆ ನಿತ್ಯವೂ ನೇಮದಿಂದ ಭೋಜನವನ್ನು ಒಂದು ಬುಟ್ಟಿಯಲ್ಲಿ ಇಟ್ಟುಕೊಂಡು ಬಾಬಾ ಅವರಲ್ಲಿ ಎಲ್ಲಿ ಇದ್ದರೂ ಹುಡುಕಿಕೊಂಡು ಭೋಜನವಿತ್ತ ನಂತರವೇ ತಾನು ಭೋಜನಗೈಯುತ್ತಿದ್ದಳು. ಒಮ್ಮೊಮ್ಮೆ ಮುಳ್ಳುಗಳು ಪೊದೆಗಳನ್ನು ಲೆಕ್ಕಿಸದೆ ದೊಡ್ಡ ದೊಡ್ಡ ಅಡವಿಯಲ್ಲಿಯೂ ಅವರನ್ನು ಹುಡುಕಬೇಕಾಗಿ ಬರುತ್ತಿತ್ತು. ಬಾಬಾ ಏಕಾಂತದಿ ಧ್ಯಾನಸ್ಥರಾಗಿದ್ದಲ್ಲಿ ಅವರ ಮುಂದೆ ಎಲೆ ಹರಡಿ ಭೋಜನವನ್ನು ಬಡಿಸಿ ಕಲಿಸಿ ಮಗುವಿಗೆ ತಿನ್ನಿಸಿದಂತೆ ಮಾತೃ ಪ್ರೇಮದಲ್ಲಿ ತಿನ್ನಿಸುತ್ತಿದ್ದಳು. ಆಕೆಯ ಶ್ರಮವನ್ನು ನೋಡಲಾರದಾದರೂ ಏನೋ, ಕೆಲ ದಿನಗಳಲ್ಲಿಯೇ ಬಾಬಾ ಅವರು ಸಂಚಾರಗೈಯುವುದು ನಿಲ್ಲಿಸಿ ಮಸೀದಿನಲ್ಲಿಯೇ ಉಳಿದುಕೊಂಡರು. ಆಕೆಗೈದ ಸೇವೆಯನ್ನು ಎಂದೂ ಮರೆಯದೆ ಆಕೆಯನ್ನು, ಆಕೆಯ ಮಗ ತಾತ್ಯಾನನ್ನು ಬಾಬಾ ಕಣ್ಗಳ ರೆಪ್ಪೆ ಕಾಯುವಂತೆ ಕಾಯುತ್ತಿದ್ದರು. ಕಡೆಗೆ ತಾತ್ಯಾನ ಪ್ರಾಣ ಉಳಿಸುವ ಸಲುವಾಗಿ ತಮ್ಮ ಪ್ರಾಣವನ್ನೇ ಆಹುತಿಗೈದರೆಂದು ಭಕ್ತರನ್ನುವರು. ಕೃತಜ್ಞತೆಯ ಇನ್ನೊಂದು ಹೆಸರೇ ಸಾಯಿಬಾಬಾ. ಒಮ್ಮೆ ಕೆಲಕಾಲದ ದಿನಗಳ ಕಾಲ ಎಡಬಿಡದೆ ಕುಂಭದ್ರೋಣ ಮಳೆಯಾಗಿ ಇಡೀ ಗ್ರಾಮವೇ ನೀರಿನ ಕಾಲುವೆಯಾಗಿ ಹರಿದುಕೊಂಡು ಕೂಡಿತು. ಮಳೆ ಕಡಿಮೆ ಆಗುವವರೆಗೂ ಭಕ್ತರು ಶ್ರೀ ಸಾಯಿನಾಥರ ದರ್ಶನಕ್ಕೆ ತೆರಳಲಾಗಲಿಲ್ಲ. ಮಳೆ ನಿಂತ ನಂತರ ಜನರು ಹೋಗಿ ನೋಡಲು ಅವರು ಆ ನೀರಿನಲ್ಲಿಯೇ ಬೇವಿನ ಮರದಡಿ ಧ್ಯಾನಸ್ಥರಾಗಿ ಕುಳಿತಿದ್ದರು. ಆ ನೀರೆಲ್ಲ ಹರಿದಾದ ಅನಂತರ ಭಕ್ತರು ಮತ್ತೆ ಹೋಗಿ, ಬಾಬಾ, ನಾವೆಲ್ಲರೂ ಸುಖವಾಗಿ ಮನೆಯಲ್ಲಿ ಇರಲು ನಮ್ಮನ್ನು ಸದಾ ಕಾಪಾಡುವ ನೀವು ಮರದಡಿಗಿಂತಲೂ ಮಸೀದಿನಲ್ಲಿ ಇದ್ದರೆ ನಮಗೆ ಹಾಯಾಗಿರುತ್ತದೆ ಎಂದು ಬೇಡಿಕೊಳ್ಳುತ್ತಿದ್ದರು. ಆದರೆ ಬಾಬಾ ತಮಗಲ್ಲಿಯೇ ಚೆನ್ನಾಗಿದೆ ಎಂದು ಕಡೆಗೆ ಭಕ್ತರ ಸಲುಗೆಯ ಪುರಸ್ಕರಿಸಿಕೊಂಡು ಬಾಬಾರ ಕಂಕುಳು ಹಿಡಿದೆಬ್ಬಿಸಿ ಕರೆದೊಯ್ದು ಮಸೀದಿಯಲ್ಲಿ ಕೂಡಿಸಿದರು. ಅಂದಿನಿಂದ ಅದೇ ಅವರ ವಾಸನಾಸ್ಥಳವಾಯಿತು. ಇದರೊಂದಿಗೆ ಅವರು ನಿತ್ಯವೂ ಮಸೀದಿನಲ್ಲಿನ ಬಿಂದಿಗೆಗಳಲ್ಲಿ ದೂರದಲ್ಲಿದ್ದ ಬಾವಿಯಿಂದ ನೀರು ತಂದು ಮಸೀದಿನಲ್ಲಿ ಇಡುತ್ತಿದ್ದರು. ಆ ದಿನಗಳಲ್ಲಿ ಶಿರ್ಡಿಯೊಳು ಇಬ್ಬರು ಸಾಧುಗಳು ವಾಸಿಸುತ್ತಿದ್ದರು. ದೇವಿದಾಸು ಮತ್ತು 12 ವರ್ಷಗಳ ವಯಸ್ಸಿನಿಂದಲೇ ವಿರಕ್ತನಾಗಿ ದೇವಿದಾಸು 10-11 ವರ್ಷಗಳ ವಯಸ್ಸಿನಿಂದಲೇ ವಿರಕ್ತನಾಗಿ ಮಾರುತಿಯ ಗುಡಿಯಲ್ಲಿ ಇರುತ್ತಿದ್ದನು. ಉಜ್ವಲ ತೇಜೋಪೂರ್ಣವಾದ ಕಣ್ಣುಗಳೂ ಪ್ರಶಾಂತವೂ ಗಂಭೀರವೂ ಆದ ಅವನ ಮುಖಲಕ್ಷಣವೂ ನೋಡುವವರನ್ನು ಹಾಗೆಯೇ ಅಡಗಿರುವಂತೆ ಮಾಡುತ್ತಿದ್ದವು. ಗ್ರಾಮದಿ ತಾತ್ಯಾರಂತಹ ಕೆಲವರು ಅವನನ್ನು ಗುರುವೆಂದು ಭಾವಿಸುತ್ತಿದ್ದರು. ದೇವಿದಾಸ್ ಮತ್ತು ಜಾನಕಿದಾಸನೆಂಬ ಮತ್ತೊಬ್ಬ ಸಾಧುವು ಬಾಬಾರ ಬಗ್ಗೆ ಅತ್ಯಂತ ಗೌರವಭಾವದಿ ಬಹುಪಾಲು ಸಮಯವನ್ನು ಬಾಬಾರ ಸನ್ನಿಧಿಯಲ್ಲಿಯೇ ಸದ್ವಿನಿಯೋಗಪಡಿಸಿಕೊಳ್ಳುತ್ತಿದ್ದರು. ಬಾಬಾ ಒಮ್ಮೊಮ್ಮೆ 3 ಮೈಲಿಯು ಶ್ರಮಿಸಿ ರಹತಾಗೆ ನಿಮ್ಗಾಂವ್ ತೆರಳಿ ಸಾಯಂಕಾಲದ ಹೊತ್ತಿಗೆ ಹಿಂದಿರುಗಿ ಬರುತ್ತಿದ್ದರು. ಒಮ್ಮೆ ರಹತಾನಿಂದ ಹೂಗಿಡಗಳ ಬೀಜಗಳನ್ನು ತಂದು ಆ ಬೇವಿನ ಮರದ ಪಕ್ಕದ ಭೂಮಿಯನ್ನು ಅಗೆದು ಹದಮಾಡಿ ಹೂಗಿಡಗಳ ಬೀಜಗಳನ್ನು ಬಿತ್ತಿದರು. ವಾಮನ್ ತಾತ್ಯ ಎಂಬ ಕುಂಬಾರನು ಬಾಬಾ ಅವರಿಗೆ ಎರಡು ಮಣ್ಣಿನ ಕೊಡಗಳನ್ನು ಕೊಡುತ್ತಿದ್ದನು. ಆಗ ಬಾಬಾ ತಮಗೆ ಸುಡದ ಕೊಡಗಳು ಬೇಕೆನ್ನಲು ಅಂತಹದನ್ನೇ ಸಮರ್ಪಿಸಿದನು. ಆ ದಿನದಿಂದ ಅವನ ವ್ಯಾಪಾರವು ಅದ್ಭುತವಾಗಿ ಗರಿಗೆದರಿ ಬೆಳೆಯಲಾರಂಭಿಸಿತು. ಆದ್ದರಿಂದ ಅವನು ಬಾಬಾರಿಗೆ ಪ್ರತಿದಿನವೂ ಎರಡು ಸುಡದ ಕೊಡಗಳನ್ನು ಕೊಡುತ್ತಿದ್ದನು. ಶ್ರೀ ಸಾಯಿ ಪ್ರತಿದಿನವೂ ಆ ಕೊಡಗಳಿಂದಲೇ ಆ ಊರಿನ ಬಾವಿಯ ನೀರನ್ನು ತಂದು ಗಿಡಗಳಿಗೆ ನೀರುಣಿಸಿ ಆರೈಕೆಗೈದು ಸಾಯಂಕಾಲಾದಿ ಆ ಕೊಡಗಳನ್ನು ಬೇವಿನ ಮರದಡಿಯಲ್ಲಿ ಇಡುತ್ತಿದ್ದಂತೆಯೇ ಅವು ಉಳಿಯುತ್ತಿದ್ದವು. 3 ವರ್ಷಗಳಲ್ಲಿ ಅಲ್ಲಿ ಸುಂದರವಾದ ತೋಟವನ್ನು ಏರ್ಪಟ್ಟಾಯಿತು. ಬಾಬಾರ ವಾಸದಿಂದ ಆ ಗ್ರಾಮವು ಮಹಾಶಕ್ತಿಯುತವಾದ ಕ್ಷೇತ್ರವಾಗಿ ರೂಪುಗೊಂಡಾಯಿತು. ಮನಸ್ಸೆಂಬ ಭೂಮಿಯಲ್ಲಿ ಗುರುಭಕ್ತಿಯೆಂಬ ಬೀಜಗಳನ್ನು ಬಿತ್ತಿ ದಿವ್ಯಲೀಲೆಗಳೆಂಬ ಜಲದಿಂದ ತೋಯಿಸಿ ತಪೋವನವನ್ನು ಚಿಗುರಿಸಿ ಹಚ್ಚ ಹಸಿರಾಗಿಸಿದರು. ಕಡೆಗೆ ಆ ಸ್ಥಳದಲ್ಲಿಯೇ ಅವರ ಸಮಾಧಿ ಮಂದಿರವೇರ್ಪಟ್ಟಿತು. ಪುಂತಾಂಬೆಗೆ ಸೇರಿದ ಗಂಗಾಗಿರ್ ಬಾಬಾ ಎಂಬ ಗೃಹಸ್ಥ ಸಾಧು ಆ ಪ್ರಾಂತದೆಲ್ಲೆಡೆಯೂ ಆಧ್ಯಾತ್ಮ ಪ್ರಚಾರಕ್ಕಾಗಿ ಪ್ರವಚನಗೈಯುತ್ತಿದ್ದರು. ಒಂದು ಬಾರಿ ಅವರು ಶಿರಡಿಗೆ ಬಂದು ಮಾರುತಿ ಗುಡಿಯಲ್ಲಿ ಭಕ್ತರೊಂದಿಗೆ ಸದ್ಗೋಷ್ಠಿಯನ್ನು ನಡೆಸುತ್ತಿದ್ದರು. ಆಗ ಭುಜಗಳ ಮೇಲೆ ನೀರಿನ ಕೊಡಗಳನ್ನು ಹೊತ್ತು ಶ್ರೀ ಸಾಯಿ ಆ ಹಾದಿಯಲ್ಲೇ ಮಸೀದಿಗೆ ಹೋಗುತ್ತಿರುವುದು ನೋಡಿ ಗಂಗಾಗಿರ್ ನಡೆಸುತ್ತಲಿದ್ದ ಸದ್ಗೋಷ್ಠಿಯ ಪ್ರವಚನವನ್ನು ನಿಲ್ಲಿಸಿ ಎದ್ದು ನಮಸ್ಕರಿಸಿ ಬಾಬಾರ ಹಿಂದೆಯೇ ಮಸೀದಿಗೆ ಹೋದರು. ಅಲ್ಲಿ ಬಾಬಾ ಕೊಡಗಳನ್ನು ಇಳಿಸಿ ಹಿಂದೆ ತಿರುಗುತ್ತಿದ್ದಂತೆಯೇ ಗಂಗಾಗಿರ್ ಅವರಿಗೆ ನಮಸ್ಕರಿಸಿದರು. ಬಾಬಾ ಗಟ್ಟಿಯಾಗಿ ನಕ್ಕು, "ದೇವಾಲಯ ಈ ಮಸೀದಿಗೆ ಬಂದಿರುವುದಲ್ಲ, ಒಳ್ಳೆಯಾಯಿತು. ನಾವಿಬ್ಬರೂ ಒಂದೇ ಕುಟುಂಬದವರು. ಬಹುಕಾಲದಿಂದ ಒಟ್ಟಿಗಾಗಿದ್ದೇವೆ. ಜನರನ್ನು ಸನ್ಮಾರ್ಗದಲ್ಲಿರಿಸುವಸಲುವಾಗಿಯೇ ಭಗವಂತ ನಮ್ಮನ್ನು ಕಳುಹಿಸಿದನು. ಆದರೆ ಈ ದಿನಗಳಲ್ಲಿ ಜನರು ಪರಿವರ್ತನರಾಗುತ್ತಿಲ್ಲ. ಎಲ್ಲರೂ ಕ್ಷುದ್ರವಾದ ವಿಲಾಸಗಳ ಮತ್ತಿನಿಂದ ಕೇಕೆಗಳು ಹಾಕುತ್ತಿರಲು ಹರಿ ನಮ್ಮ ತಲೆಯ ಮೇಲೆ ಆಕಳ ಹಾಲಿನ ಕೊಡವನ್ನಿರಿಸಿ ಅವರುಗಳ ಮಧ್ಯೆ ಕಳುಹಿಸಿರುವನು. ಕೆಲವರು ನನ್ನನ್ನು ನೋಡಿ ನಕ್ಕು ಹಾಲಿನ ಕೊಡದ ಮೇಲೆ ಕಲ್ಲೆಸೆಯುತ್ತಿದ್ದರು. ಕೆಲವರು ನಗುತ್ತಾ ಅವನು ಹೇಳುವುದು ಕೇಳಬೇಡಿ, ಸಾಯಿ ನನ್ನ ಮೈಮೇಲೆ ಬಂದಿರುವನು ಎಂದು ಹೇಳಿ ಜನಗಳಿಂದ ಈಚಲ ಹೆಂಡವನ್ನು ಕುಡಿಸುತ್ತಿರುವರು. ನನ್ನ ಬಳಿ ಹಾಲು ಸ್ವೀಕರಿಸಿದವರೆಲ್ಲರೂ ನನ್ನನ್ನು ಹುಚ್ಚನೆಂದು ಅನ್ನುತ್ತಿದ್ದರು. ಮತ್ತೆ ಕೆಲವರು ಹಾಲನ್ನು ಸ್ವೀಕರಿಸಿಯೂ ಸಹ ವೇದಾಂತ ಚರ್ಚೆಯಲ್ಲಿ ಇಳಿದು ಹುಚ್ಚರಾಗುತ್ತಿರುವರು. ಸತ್ಸಂಗದ ಮೇಲಿನ ವಿಶ್ವಾಸ ಗೌರವಗಳು ಸರಿದು ಹೋಗಿ ಅಸತ್ಯವನ್ನೇ ಆದರಿಸುತ್ತಿರುವರು ಎಂದು ಅತ್ಯಂತ ಬಾಧೆಯಿಂದ ಗಂಗಾಗೀರ್ ಕೈಗಳನ್ನು ಹಿಡಿದುಕೊಂಡು, ಹೋಗುವನು ಹೋಗುವನು, ನಿಲ್ಲುವನೇ ನಿಲ್ಲುವನು, ಚಿತ್ತಶುದ್ಧಿಯಿಂದ ಭವದಾಟುವ ಮಾರ್ಗವನ್ನು ಹೇಳುವುದೇ ನಮ್ಮ ಕರ್ತವ್ಯ ಎಂದು ಹೇಳಿ ತಮ್ಮ ಆಸನದ ಮೇಲೆ ಆಸೀನರಾದರು. ಆಗ ಗಂಗಾಗೀರ್ ತಮ್ಮ ಭಕ್ತರೊಂದಿಗೆ, ಸಗಣಿಯ ತಿಪ್ಪೆಯಂತಹ ಈ ಗ್ರಾಮಕ್ಕೆ ಎಂತಹ ರತ್ನ ಲಭಿಸಿದೆ! ನಕ್ಷತ್ರಗಳಂತಹ ಮಹಾತ್ಮರ ಮಧ್ಯ ಇವರು ಸೂರ್ಯನಂತಹವರು. ನೀವು ಹುಚ್ಚರಾದ ಕಾರಣ ಇವರನ್ನು ಬಿಟ್ಟು ಎಲ್ಲೆಲ್ಲಿಯೋ ಹುಡುಕುತ್ತಿರುವಿರಿ ಎಂದರು. ಹಾಗೆಯೇ ಒಮ್ಮೆ ಶ್ರೀ ಅಕ್ಕಲಕೋಟ ಸ್ವಾಮಿ ಸಮರ್ಥರ ಶಿಷ್ಯರಾದ ಶ್ರೀ ಆನಂದಸ್ವಾಮಿ ಯಾವಲಾಗೆ ಹತ್ತಿರಿರುವ ಸವರ್ಗಾಂವ್ನಲ್ಲಿ ಮಠದಲ್ಲಿ ಕೆಲವು ದಿನಗಳ ಕಾಲ ಮಕಾಂ ಮಾಡಿದರು, ಅಂದರೆ ವಾಸಗೈದರು. ಅವರು ಪರಮಾತ್ಮ ಸಾಕ್ಷಾತ್ಕಾರ ಹೊಂದಿದ ಮಹಾತ್ಮರು. ಆಗ ಶಿರಡಿಗೆ ಸೇರಿದ ಮಾಧವರಾವ್ ದೇಶಪಾಂಡೆ, ನಂದಾರಾಮ್ ಮಾರ್ವಾಡಿ ಮೊದಲಾದವರು ಶ್ರೀ ಆನಂದಸ್ವಾಮಿಯನ್ನು ದರ್ಶಿಸಿ ಹಿಂಪ್ರಯಾಣಗೈದರು. ಅಕಸ್ಮಾತ್ತಾಗಿ ಅವರು ಧಾವಿಸಿ, ಅಂದರೆ ಓಡಿ ಬಂದು, ನನ್ನನ್ನು ಸಾಯಿ ದರ್ಶನಕ್ಕೆ ಕರೆದೊಯ್ಯುವಿರೇ ಎಂದು ಸಣ್ಣ ಹುಡುಗನಂತೆ ಪಟ್ಟು ಹಿಡಿದು ಟಾಂಗಾ ಏರಿ ಕುಳಿತರು. ಕಡೆಗೆ ಅವರು ಶಿರಡಿಯ ಸೇರಿದ ಅನಂತರ ಆನಂದಸ್ವಾಮಿ ಸಾಯಿಬಾಬಾ ಒಬ್ಬರನ್ನೊಬ್ಬರು ನೋಡಿಕೊಂಡರಾದರೂ ಏನೂ ಮಾತನಾಡಿಕೊಳ್ಳಲಿಲ್ಲ. ಆನಂದಸ್ವಾಮಿ, ಇವರು ಸಾಮಾನ್ಯವಾದ ಕಲ್ಲಿನಂತೆ ಕಂಡರೂ ಶ್ರೇಷ್ಠವಾದ ವಜ್ರ. ಈ ವಿಚಾರವು ಶೀಘ್ರದಲ್ಲಿಯೇ ನಿಮಗೆ ತಿಳಿಯುತ್ತದೆ ಎಂದರು. ಬಜಾರಿಗೆ ದೀಪ ಬೆಳಗುವುದೆಂದರೆ ಕ್ಷಮಿಸಬೇಕು, ಬಾಬಾರವರಿಗೆ ದೀಪ ಬೆಳೆಸುವುದೆಂದರೆ ಬಲು ಪ್ರೀತಿ. ತತ್ಕಾರಣ ದಿನವೂ ಅಂಗಡಿಗಳಿಂದ ಎಣ್ಣೆಯ ತಂದು ರಾತ್ರಿ ಇಡೀ ಮಸೀದಿನಲ್ಲಿ ದೀಪಗಳ ಬೆಳಗಿಸುತ್ತಿದ್ದರು. ಪ್ರತಿದಿನವೂ ಹಾಗೆ ಎಣ್ಣೆಯ ನೀಡುವುದು ವ್ಯರ್ಥವೆಂದು ತಿಳಿದು ಒಂದು ದಿನ ಆ ವರ್ತಕರು ಎಣ್ಣೆ ಇಲ್ಲವೆಂದರು. ಬಾಬಾ ನಿಶ್ಚಿಂತೆಯಿಂದ ಮಸೀದಿಯ ಸೇರಿ ನೀರಿನಿಂದ ಆ ಎಣ್ಣೆಯ ಡಬ್ಬವನ್ನು ತೊಳೆದು ಆ ನೀರನ್ನು ಕುಡಿದು ಅನಂತರ ಹಣತೆಗಳಲ್ಲಿ ನೀರು ಹಾಕಿ ಬತ್ತಿಯನ್ನೇರಿಸಿ ದೀಪ ಬೆಳಗಿಸಿದರು. ದೀಪಗಳು ಲೇಸವಾಗಿ ಬೆಳಗಿದವು. ಗ್ರಾಮಸ್ಥರ ಹೃದಯದಲ್ಲಿನ ಕತ್ತಲ ತೊಲಗಿ ಬಾಬಾರಲ್ಲಿ ಕ್ಷಮೆ ಯಾಚಿಸಿದರು. ಇಷ್ಟವಿಲ್ಲದಿದ್ದರೆ ಏನೂ ಕೊಡಬೇಕಾಗಿಲ್ಲವು, ಆದರೆ ಇಲ್ಲವೆಂದು ಸುಳ್ಳು ಹೇಳಬೇಡಿ, ಕೊಡವು ಎಂದು ಹೇಳಬೇಕು ಎಂದು ಬಾಬಾ ಹಿತ ನುಡಿದರು. ಆ ಲೀಲಾ ವಿಶೇಷದ ವಿಚಾರವು ಆ ಪ್ರಾಂತದೆಲ್ಲೆಡೆಯೂ ಹರಡಿತು. ಸಿಡಿಲು ಮಿಂಚುಗಳು ಮುಂಬರುವ ಕುಂಭವೃಷ್ಟಿಯನ್ನು ಸೂಚಿಸುವಂತೆ ಮಾನವ ಜನಾಂಗಕ್ಕೆ ಬಾಬಾರಿಂದ ದಿವ್ಯಲೀಲೆಗಳು ವರ್ಷಿಸಲಿವೆಂದು ತಿಳಿಸುವ ಶಂಖನಾದವಾಯಿತು ಈ ಲೀಲೆ. ನಿಜಕ್ಕೂ ಬಾಬಾರವರು ಮಸೀದಿಯಲ್ಲಿ ವಾಸಮಾಡಿದಾಗಿನಿಂದಲೇ ಅವರ ಚರಿತ್ರೆಯಲ್ಲಿ ಮತ್ತೊಂದು ಘಟ್ಟ ಪ್ರಾರಂಭವಾಯಿತು. ಅವರು ಆಗಾಗ ನೀಮ್ಗಾಂವ್ನ ತ್ರಯಂಬಕ್ ಡೇಂಗಲೆ ಉರಫ್ ಬಾಬಾಸಾಹೇಬ್ ಡೇಂಗ್ಲೆಯ ಮನೆಗೆ ಭೇಟಿ ನೀಡುತ್ತಿದ್ದರು. ಅವನ ಸೋದರ ನಾನಾಸಾಹೇಬ್ ಡೇಂಗ್ಲೆಗೆ ಎರಡು ವಿವಾಹಗಳಾದರೂ ಸಂತಾನ ಪ್ರಾಪ್ತಿಯಾಗಿರಲಿಲ್ಲ. ಕೇವಲ ಶ್ರೀ ಸಾಯಿನಾಥರ ಅನುಗ್ರಹ ಬಲದಿಂದಲೇ ಸಂತಾನ ಪ್ರಾಪ್ತವಾದವು. ಒಂದು ದಿನ ತ್ರಯಂಬಕ್ ಡೇಂಗಲೆ ಹೊಲದ ಕೆಲಸವನ್ನು ಮಾಡುತ್ತಿದ್ದನು. ಒಬ್ಬ ಕೂಲಿಯವಳು ತನ್ನ ಹಸುಕೂಸನ್ನು ಒಂದು ಮರದಡಿಯಲ್ಲಿ ಮಲಗಿಸಿ ಕೆಲಸ ಮಾಡಿಕೊಳ್ಳುತ್ತಿದ್ದಳು. ಅಕಸ್ಮಾತ್ತಾಗಿ ಮಳೆ ಪ್ರಾರಂಭವಾಗುತ್ತಂತೆಯೇ ಎಲ್ಲರೂ ಪಕ್ಕದಲ್ಲಿದ್ದ ಗುಡಿಸಲಿನೊಳಗೆ ಓಡಿದರು. ಆ ತಾಯಿಗೆ ತನ್ನ ಮಗುವಿನ ಸ್ಮರಣೆ ಬಂದು ತಕ್ಷಣವೇ ಓಡುವ ಹೊತ್ತಿಗೆ ಮಗುವಿನ ಪಕ್ಕದಲ್ಲಿಯೇ ಬಾಬಾರವರು ನಿಂತು ಕಾಯುತ್ತಿದ್ದರು. ಶ್ರೀ ಸಾಯಿ ಅವಳನ್ನು ನೋಡುತ್ತಲೇ ಮಗುವಿನ ವಿಚಾರದಲ್ಲಿ ಮರೆವುಂಟಾಗಿದ್ದಕ್ಕೆ ಹೀಗೆಳೆದರು. ಆ ತಾಯಿ ಅತ್ಯಂತ ಆತುರದಿಂದ ಮಗುವನ್ನು ಎತ್ತಿಕೊಳ್ಳುತ್ತಿದ್ದಂತೆಯೇ ಬಾಬಾ ಅದೃಶ್ಯರಾದರು. ಆ ತರುವಾಯ ವಿಚಾರಿಸಲು ಆ ಸಮಯದಲ್ಲಿ ಅವರು ಶಿರಡಿಯಲ್ಲಿಯೇ ಇದ್ದರೆಂದು ತಿಳಿಯಿತು. ಶ್ರೀ ಸಾಯಿ ಬೇವಿನ ಮರದಡಿಯಿರುವಾಗ ಅವರಿಗೆ ಯಾವೊಂದು ಮತದ ಚಿಹ್ನೆಯೂ ಇರಲಿಲ್ಲ. ಆದರೆ ಭಕ್ತರು ಅವರನ್ನು ಮಸೀದಿಯಲ್ಲಿ ಇರಿಸಿದ ತರುವಾಯ ಅವರು ಮುಸಲ್ಮಾನರೆಂಬ ಸಂಕೋಚ ಭಾವವೂ ಕೆಲವರಿಗೆ ಉಂಟಾಯಿತು. ಅಂತೆಯೇ ಶ್ರೀ ಸಾಯಿಯೂ ಅದರಿಂದ ತಪ್ಪಿಸಿಕೊಳ್ಳ ಎಣಿಸಲಿಲ್ಲ. ಅದನ್ನು ಇಂದಿನ ಸಮಾಜದಲ್ಲಿಯ ಮತದ್ವೇಷವನ್ನು ತೊಲಗಿಸೆಂಬ ಭಗವದಾಜ್ಞೆಯಾಗಿ ಸ್ವೀಕರಿಸಿದರೇ ಅವರು ಸಹನದಿಂದಲೂ ನಿಷ್ಠೆಯಿಂದಲೂ ಅದನ್ನು ಎದುರಿಸಿದರು. ಬೇರೆ ದಾರಿಯಿಲ್ಲದಾಗ ಅವರ ಲೀಲೆಗಳೇ ಪರಿಷ್ಕಾರಗಳಾಯಿತು. ಈ ಲೀಲೆಗಳ ರಂಗಸ್ಥಳ ವೇದಿಕೆಯಾದ ಆ ಶಿಥಿಲವಾದ ಮಸೀದಿಯು ಕಿರಿದಾದ ಎರಡು ಕೋಣೆಗಳಿಗಿಂತಲೂ ಹೆಚ್ಚಿರಲಿಲ್ಲ. ಮಸೀದಿಯಲ್ಲಿಯ ನೆಲದಲ್ಲಿ ಮೊಣಕಾಲುವರೆಗೂ ಗುಂಡಿಗಳಿದ್ದವು. ಅದರೊಳು ಈಶಾನ್ಯ ಮೂಲೆಯಲ್ಲಿಯ ಕೆಲವೊಂದು ಗೋಣಿಚೀಲದ ಮೇಲೆ ಶ್ರೀ ಸಾಯಿ ಆಸೀನರಾಗುತ್ತಿದ್ದರು. ಅವರ ಎದುರು ಆಗ್ನೇಯ ದಿಕ್ಕಿನಲ್ಲಿ ಅವರು ಧುನಿ ಬಾಬಾರವರ ನಿರತಾಗ್ನಿಹೋತ್ರಿ ನಿರ್ವಹಿಸುತ್ತಿದ್ದರು. ತಮ್ಮ ಎಡಭಾಗದಲ್ಲಿಯ ಮರದ ಅಡ್ಡಪಟ್ಟಿಯ ಮೇಲೆ ತಮ್ಮ ಕೈಯನ್ನು ಇರಿಸಿ ಬಾಬಾ ತದೇಕವಾಗಿ ಧುನಿಯನ್ನು ನೋಡುತ್ತಾ ನೋಡುತ್ತಲಿರುತ್ತಿದ್ದರು. ಅದಕ್ಕೆ ಪಶ್ಚಿಮದಲ್ಲಿ ನೀರಿನ ಕೊಡಗಳಿದ್ದವು. ಅದರ ಪಕ್ಕದಳ್ಳ ಗೂಡಿನಲ್ಲಿ ಅವರು ತಮ್ಮ ಚಿಲಿಂ ಕೊಳವೆಗಳನ್ನು ಇರಿಸುತ್ತಿದ್ದರು. ಅವರಿಗೆ ಬಲಭಾಗದಲ್ಲಿ ಒಂದು ಬೀಸುವ ಕಲ್ಲು ಇದ್ದಿತು. ಅದರಿಂದ ಅವರು ಆಗಾಗ ಗೋಧಿಯನ್ನು ಬೀಸುತ್ತಿದ್ದರು. ತತ್ಕಾರಣ ಒಂದು ಗೋಣಿ ಚೀಲದ ತುಂಬ ಗೋಧಿ ಮತ್ತು ಅವರು ಚಿಲಿಂ ಸೇದಲು ಒಂದು ಚೀಲದಲ್ಲಿ ದೇಶಿ ಹೊಗೆಸೊಪ್ಪುಗಳು ಇರುತ್ತಿದ್ದವು. ಪಶ್ಚಿಮದ ಗೋಡೆಗಳಲ್ಲಿಯ ಗೂಡಿ ನಿಂಬಾರಿಗೆ ಎದುರಾಗಿ ಕುಳಿತು ತಾವು ತಂದ ಭಿಕ್ಷೆಯನ್ನು ಒಂದು ಮಣ್ಣಿನ ಪಾತ್ರೆ ಕೊಳಂಬದಲ್ಲಿ ಇರಿಸಿ ಎಲ್ಲ ಕಲಸಿ ಮುದ್ದೆಗಳನ್ನಾಗಿ ಮಾಡುತ್ತಿದ್ದರು. ಮೊದಲು ಅಲ್ಲಿಯ ಭಕ್ತರಿಗೆ ಅದನ್ನೇ ಪ್ರಸಾದವಾಗಿ ಇತ್ತು ಕಡೆಗೆ ತಾವೂ ತಿನ್ನುತ್ತಿದ್ದರು. ಮುಸಲ್ಮಾನರು ನೈವೇದ್ಯ ತಂದರ್ಪಿಸಿದಾಗ ಅವರು ಬಾಬಾ ಅವರು ಫಾತಿಹಾ ಓದಿಸುತ್ತಿದ್ದರು. ಒಮ್ಮೊಮ್ಮೆ ತಾವೂ ಓದುತ್ತಿದ್ದರು. ಭಕ್ತರು ತಂದ ಹೂವಿನ ಹಾರನ ನಿಂಬಾರಿಗೆ ತೂಗಿ ಇಳಿಬಿಡುತ್ತಿದ್ದರು. ಮಸೀದಿಯ ಮುಂಭಾಗದಲ್ಲಿ ಎದುರಾಗಿ ಒಂದು ತುಳಸಿ ಬೃಂದಾವನವನ್ನು ಸ್ಥಾಪಿಸಿದರು. ಶ್ರೀ ಸಾಯಿನಾಥರು ಕಳುಹಿಸುವ ಪ್ರಸಾದವನ್ನು ಮತಭೇದಗಳೆಣಿಸದೆ ಎಲ್ಲ ಭಕ್ತರು ಸ್ವೀಕರಿಸುತ್ತಿದ್ದರು. ಮತ ಸಾಮರಸ್ಯಕ್ಕೆ ರಂಗವೇದಿಕೆಯಾದ ಮಸೀದಿಗೆ ಬಾಬಾ ದ್ವಾರಕಾಮಾಯಿ ಎಂದು ನಾಮಕರಣಗೈದರು. ಆ ಹೆಸರಿಗೆ ಮತಭೇದಗಳಿಲ್ಲದೆ ಸರ್ವರಿಗೂ ನಾಲ್ಕು ಪುರುಷಾರ್ಥಗಳು ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷಗಳಿಗೂ ಯಾವ ದ್ವಾರ ಸದಾ ಸರ್ವದಾ ತೆರೆದುಕೊಂಡೇ ಇರುವುದು ಅದಕ್ಕೆ ದ್ವಾರಕಾಮಾಯಿ ಎನ್ನುವರು ಎಂದು ಸ್ಕಾಂದ ಪುರಾಣ ಹೇಳುತ್ತದೆ. ಅಲ್ಲಿ ಧುನಿ ಯಾತಕ್ಕೆ ಎಂದು ಕೇಳಿದಾಗ ಎಲ್ಲರ ಪಾಪಗಳನ್ನು ದಹಿಸಲು ಸಲುವಾಗಿ ಎಂದರು ಶ್ರೀ ಸಾಯಿ. ಕುಲಮತ ಭೇದಗಳಿಗತೀತವಾದದ್ದೇ ಸಾಯಿ ಧರ್ಮವೆಂದು ಅವರ ನಿವಾಸ ಸ್ಥಾನವಾದ ದ್ವಾರಕಾಮಾಯಿ ಸೂಚಿಸುತ್ತದೆ. ಅಂದಿನ ದಿನಗಳ ಬಗ್ಗೆ ಶ್ಯಾಮ ಇಂತು ಹೇಳಿರುವನು. ನಾನಾಗ ಶಾಲೆಯ ಪ್ರಧಾನ ಪ್ರಾಧ್ಯಾಪಕನಾಗಿ ಇದ್ದೆನು. ಬಾಬಾರ ಮೇಲೆ ನನಗೆ ಆಗ ವಿಶ್ವಾಸವಿರಲಿಲ್ಲ. ರಾತ್ರಿ ಶಾಲೆಯಲ್ಲಿಯೇ ಮಲಗುತ್ತಿದ್ದೆನು. ಮಸೀದಿಯಲ್ಲಿ ಬಾಬಾ ಒಬ್ಬರೇ ಇರುತ್ತಿದ್ದರು. ಶಾಲೆಯ ಕಿಟಕಿಯಿಂದ ಮಸೀದು ಕಾಣುತ್ತಿತ್ತು. ಎಲ್ಲರೂ ಹುಚ್ಚು ಫಕೀರನೆಂದು ಹೇಳುತ್ತಲಿದ್ದ ಸಾಯಿಯನ್ನು ಆ ಕಿಟಕಿಯಿಂದಲೇ ಗಮನಿಸುತ್ತಿದ್ದೆನು. ಆಗಾಗ ಮಸೀದಿಯಿಂದ ಆಂಗ್ಲ ಭಾಷೆ, ಹಿಂದಿ ಮೊದಲಾದ ಭಾಷೆಗಳಲ್ಲಿ ಯಾರೋ ಮಾತನಾಡುವುದನ್ನು ಕೇಳುತ್ತಿದ್ದೆನು.
ಅದು ಬಾಬಾರೇ ಆಗಿರಬೇಕು. ಆದ್ದರಿಂದ ಅವರು ಮಹಿಮಾನ್ವಿತರೆಂಬ ವಿಶ್ವಾಸ ನೆಲೆನಿಂತಿತು. ಶ್ರೀ ಸಾಯಿನಾಥರ ಕೀರ್ತಿ ವ್ಯಾಪಿಸಿದ ಕಾರಣ ಒಂದು ಸಮಸ್ಯೆ ಎದುರಾಯಿತು. ಕಂಡಬಲವುಳ್ಳ ಮೊಹಿದ್ದೀನ್ ತಂಬೋಲಿ ಎಂಬಾತ ಶಿರಡಿಯಲ್ಲಿ ವೀಳ್ಯದೆಲೆ, ತಾಯತ್ತುಗಳನ್ನು ಮಾರುತ್ತಿದ್ದನು. ಅವನಿಗೆ ದಿವ್ಯಶಕ್ತಿಗಳಿವೆಯೆಂದು ಭಾವಿಸಿ ಗ್ರಾಮಸ್ಥರು ಗೌರವಿಸುತ್ತಿದ್ದರು. ಸಾಯಿನಾಥರ ಮಹಿಮೆ ಪ್ರವರ್ಧಮಾನಕ್ಕೆ ಬರುವುದು ಸಹಿಸಲೊಲ್ಲದೆ ಒಂದು ದಿನ ಶಿರಡಿಯಲ್ಲಿ ತಾನಾದರೂ ಇರಬೇಕು ಅಥವಾ ಸಾಯಿಯಾದರೂ ಇರಬೇಕು ಎಂಬ ಆಕ್ಷೇಪಣೆ ಎತ್ತಿ ಈ ವಿಷಯವನ್ನು ಕುಸ್ತಿ ಪೈಪೋಟಿಯಲ್ಲಿ ನಿರ್ಣಯಿಸಿಕೊಳ್ಳಲಿಕ್ಕಿಸಿ ಬಾಬಾರ ಮೇಲೆ ಕುಸ್ತಿಗಿಳಿದನು. ಅದರಲ್ಲಿ ಅವಂದೇ ಮೇಲುಕೈಯಾಯಿತು. ಅಂದಿನಿಂದ ಆ ಷರತ್ತಿನ ಪ್ರಕಾರವೇ ಶ್ರೀ ಸಾಯಿ ಗ್ರಾಮದೊಳಗೆ ಬಾರದೆ ಲೆಂಡಿ ಕಾಲುವೆಯ ತೀರದಲ್ಲೇ ತೋಪಿನೊಳು ವಾಸಿಸಲಾರಂಭಿಸಿದರು. ತಾತ್ಯಾರಂತಹ ಭಕ್ತರು ಬಾಬಾರನ್ನು ಅಲ್ಲಿಯೇ ಸೇವಿಸುತ್ತಿದ್ದರು. ಅವರೆಷ್ಟು ಬೇಡಿಕೊಂಡರೂ ಸಾಯಿ ಗ್ರಾಮದೊಳಗೆ ಬರಲಿಲ್ಲ. ಒಂದು ದಿನ ಅಕಸ್ಮಾತ್ತಾಗಿ ತಂಬೋಲಿಗೆ ಹೃದಯ ಪರಿವರ್ತನೆ ಉಂಟಾಗಿ ಒಬ್ಬ ಮಹಾತ್ಮನ ದರ್ಗಾದ ಬಳಿ ಸಾತ್ವಿಕವಾಗಿ ಜೀವಿಸಲಿಕ್ಕಿಸಿ ಶಿರಡಿಯ ಬಿಟ್ಟು ಹೊರಟು ಹೋದನು. ಅವನ ಕಂಡಬಲವನ್ನು ಬಾಬಾರ ಆತ್ಮಬಲವು, ದ್ವೇಷವನ್ನು ಪ್ರೇಮವು ಜಯಿಸಿದವು. ಅನಂತರ ಶ್ರೀ ಸಾಯಿ ಮತ್ತೆ ಮಸೀದಿಗೆ ಮರಳಿದನು. 5 ವರ್ಷಗಳ ಅನಂತರ ಮತ್ತೊಂದು ಘಟನೆ ಘಟಿಸಿತು. ಅಹಮದಾನಗರ್ನಿಂದ ಜೌಹರ್ ಅಲಿ ಎಂಬ ಮುಸಲ್ಮಾನನೊಬ್ಬನು ರಹತಾಗೆ ಬಂದನು. ಅವನು ಪಂಡಿತನು, ಒಳ್ಳೆಯ ವಾಗ್ಮಿ, ಚೆನ್ನಾಗಿ ಮಾತನಾಡುವವನು. ಶೀಘ್ರವಾಗಿಯೇ ಅವನು ಆ ಗ್ರಾಮಸ್ಥರನ್ನು ಆಕರ್ಷಿಸಿ ಮುಸಲ್ಮಾನರಿಗೆ ಒಂದು ಪ್ರಾರ್ಥನಾ ಸ್ಥಳವನ್ನು ಕಟ್ಟಿಸಲಾರಂಭಿಸಿದನು. ಆದರೆ ಅಷ್ಟರಲ್ಲಿಯೇ ಜನರು ಅವನ ಸಂಕುಚಿತವಾದ ಮತದೃಷ್ಟಿಗೆ ಅಸಹ್ಯಿಸಿಕೊಂಡು ಆ ಊರಿನಿಂದ ಹೊರಹಾಕಿದರು. ಆಲಿ ಓಡಿಹೋಗಿ ಶಿರಡಿಯಲ್ಲಿನ ಮಸೀದಿಯಲ್ಲಿ ತಲೆಮರೆಸಿಕೊಂಡನು. ಆದರೆ ತನ್ನ ಕುಬುದ್ಧಿಯನ್ನು ಮಾತ್ರ ಬಿಡಲಿಲ್ಲ. ಒಳ್ಳೆಯ ಮಾತುಗಳೊಂದಿಗೆ ಭಕ್ತರನ್ನು ಆಕರ್ಷಿಸಿ ಇಷ್ಟರಲ್ಲಿಯೇ ಸಾಯಿ ತನ್ನ ಶಿಷ್ಯನೆಂದು ಹೇಳಲಾರಂಭಿಸಿದನು. ಬಾಬಾರವರು ಸಹನ ವಿನಯಗಳಿಂದಲೂ ಹಾಗೆಯೇ ನಡೆದುಕೊಳ್ಳಲಾರಂಭಿಸಿದರು. ಇದನ್ನು ಆಲಿ ಬಳಸಿಕೊಳ್ಳಲೆಣಿಸಿ ಬಾಬಾರನ್ನು ಕರೆದೊಯ್ದು ರಹತಾದಲ್ಲಿ ಇರಲಾರಂಭಿಸಿದನು. ಅವರು ಇಬ್ಬರೂ ಆಗಾಗ ಶಿರಡಿಗೆ ಬಂದು ಹೋಗುತ್ತಿದ್ದರು. ಇದನ್ನು ತಡೆದುಕೊಳ್ಳಲಾಗದ ಭಕ್ತರು ಬಾಬಾರನ್ನು ಶಿರಡಿಗೆ ಕರತರಲಿಕ್ಕಿಸಿ ರಹತಾಗೆ ಹೋದರು. ಅಲ್ಲಿ ಈದ್ಗಾದ ಬಳಿ ಬಾಬಾ ಭಕ್ತರಿಗೆ ಎದುರಾಗಿ, ಈ ಆಲಿ ನನ್ನಂತೂ ಕಳುಹಿಸಿಕೊಡುವುದಿಲ್ಲ. ಅವನು ಕಳುಹಿಸದೆ ನಾನು ಬರಕೂಡದು. ಅವನು ಮುಂಗೋಪಿ. ನಿಮ್ಮಗಳನ್ನು ನೋಡಿದರಾಯಿತು, ಉರಿದು ಬೀಳುವನು. ಅವನು ಬರುವುದರೊಳಗಾಗಿ ನೀವು ಹಿಂದಿರುಗಿ ಹೋಗುವುದು ಒಳ್ಳೆಯದು ಎಂದರು. ಅಷ್ಟರಲ್ಲಿಯೇ ಆಲಿ ಅಲ್ಲಿಗೆ ಬಂದು ಭಕ್ತರ ಮನೋಗತವನ್ನು ಕೇಳಿ ಉಗ್ರವಾದನು. ಕಡೆಗೆ ಒಪ್ಪಂದವೇರ್ಪಟ್ಟು ಗುರು ಶಿಷ್ಯರಿಬ್ಬರನ್ನೂ ಶಿರಡಿಗೆ ಕರೆತಂದರು. ಅನತಿ ಕಾಲದಲ್ಲಿ ಆಲಿಯ ನಡವಳಿಕೆಯ ಇಷ್ಟಪಡದ ಭಕ್ತರು ಅವನಿಗೂ ದೇವಿದಾಸನಿಗೂ ವೇದಾಂತ ಚರ್ಚೆಯನ್ನು ಏರ್ಪಡಿಸಿದರು. ಅದರಲ್ಲಿ ಯುವಕನಾದ ದೇವಿದಾಸ ಮುಂದೆ ವೃದ್ಧನೂ ಪಂಡಿತನೂ ಆದ ಅಲಿ ಪರಾಜಿತನಾಗಿ ಮರುದಿನವೇ ಯಾರಿಗೂ ಹೇಳದೆ ಕೇಳದಂತೆಯೇ ಬಿಜಾಪುರಿಗೆ ಹೊರಟು ಹೋದನು. ತರುವಾಯ ಒಮ್ಮೆ ಅವನು ಪಶ್ಚಾತ್ತಾಪದಿ ಬೆಂಚೆಂದು ಭಕ್ತಿ ಶ್ರದ್ಧೆಗಳೊಂದಿಗೆ ಬಾಬಾರನ್ನು ದರ್ಶಿಸಿದನು. ಬಾಬಾ ಮಾತ್ರ ಅವನೊಂದಿಗೆ ಅತ್ಯಂತ ಪ್ರೇಮಾದರದಿ ವ್ಯವಹರಿಸಿದರು. ಶ್ರೀ ಸಾಯಿನಾಥರು ಮೊದಲಿನಿಂದಲೂ ಸಾಧುವಿಗೆಂತೂ ನಮ್ರತಾ ಮತ್ತು ಸಹನೆಗಳಿರಬೇಕು ಎಂಬುದು ತಮ್ಮ ಆಚರಣೆಯ ಮೂಲಕ ತಿಳಿಯಗೊಡುತ್ತಾ ಲೋಕಾದರ್ಶವಾಗಿರುವರು. ಭಗವಾನ್ ಶ್ರೀ ರಮಣ ಮಹರ್ಷಿ ಹೇಳಿದಂತೆ ಜ್ಞಾನಿಯನ್ನು ಜ್ಞಾನಿಯೇ ಗುರುತಿಸಬಲ್ಲನು. ಆದರೆ ಆಲಿಯಂತಹವರು ಗ್ರಹಿಸಿ ಗುರುತಿಸುವುದಕ್ಕೆ ಅಷ್ಟು ಕಾಲ ಹಿಡಿಸಿತು. ಪ್ರೇಮ ಸಹನೆಗಳಿಂದ ಕೂಡಿದ ಸತ್ಯವೇ ಗೆದ್ದಿತು. ದೇವಿದಾಸ ಆ ಗ್ರಾಮಗಳಲ್ಲಿ ವೈದ್ಯನಾಗಿ ಸೇವೆಗೈಯುತ್ತಿದ್ದನು. ಒಂದು ದಿನ ಶ್ರೀ ಸಾಯಿ ಅವನನ್ನು ಸ್ತ್ರೀಯರಿಂದ ಸಾಧುವು ಬಹುದೂರವಾಗಿ ಇರಬೇಕು ಎಂದು ಎಚ್ಚರಿಸಿದನು. ಅದರ ಕಾರಣವೇನೆಂಬುದು ಯಾರಿಗೂ ತಿಳಿಯಲಿಲ್ಲ. ಕೆಲವು ದಿನಗಳ ಅನಂತರ ಒಬ್ಬ ಶ್ರೀಮಂತ ಹೆಂಗಸು ಅವನ ಬಗ್ಗೆ ದುಷ್ಟ ಪ್ರಚಾರಗೈಯುವನೆಂದು ಬೆದರಿಸಿ ಅವನನ್ನು ಹಿಡಿತದಲ್ಲಲ್ಲಿ ಇಡಿಸಿದಳು. ಆಗ ಶ್ರೀ ಸಾಯಿನಾಥರ ಮಾತಿನ ಮರ್ಮಾರ್ಥವೇನೆಂದು ತಿಳಿತು. ಅವನು ಆ ಪ್ರಾಂತವನ್ನೇ ಬಿಟ್ಟು ಹೊರಟು ಹೋದನು. ಜಾನಕಿದಾಸ ಮಾತ್ರ ಶ್ರೀ ಸಾಯಿಯ ಎಚ್ಚರಿಕೆಯನ್ನು ಅತ್ಯಂತ ಜಾಗರೂಕನಾಗಿ ಪಾಲಿಸುತ್ತಿದ್ದನು. ಕಡೆಗೆ ಜಾನಕಿದಾಸನು ಶಿರ್ಡಿಯಿಂದ ಹೊರಡಲನುವಾದಾಗ ಭಕ್ತರು ಅವನಿಗೆ ಘನವಾದ ಸಾದರ ಗೌರವಗಳೊಂದಿಗೆ ಬೀಳ್ಕೊಟ್ಟರು. ಆಗ ಅವನ ದಿವ್ಯವಾದ ವರ್ಚಸ್ಸು ಬೆಳಕಿನ ರೂಪದಿ ಮಾರುತಿಯ ವಿಗ್ರಹದೊಳು ಲಯವಾಯಿತು. ಶ್ರೀ ಸಾಯಿನಾಥಾರ್ಪಣಮಸ್ತು. ಶುಭಂ ಭವತ್ತು. ಜೈ ಸಾಯಿ ಮಾಸ್ಟರ್.